ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಈ ಬಾರಿಯ ಮಾನ್ಸೂನ್ ಅಧಿವೇಶನದಲ್ಲಿ ಈ ವಿಚಾರವನ್ನ ಕೈಬಿಟ್ಟು ಬಿಟ್ಟಿದ್ದಾರೆ ನರೇಂದ್ರ ಮೋದಿ ಅಂತ ಪರಿಭಾವಿಸಲಾಗಿತ್ತು. ಯಾವಾಗ ಆಗಸ್ಟ್ ಐದಕ್ಕೆ ವಕ್ಫ್ ಬೋರ್ಡ್ನ ತಿದ್ದುಪಡಿಯ ಒಂದು ವಿಧೇಯಕವನ್ನು ಮಂಡಿಸಬೇಕಾಗಿತ್ತು, ಆಗ ಅದನ್ನು ಮಂಡಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಸಾಧ್ಯ ಆಗದೇ ಇರುವುದಕ್ಕೆ ಕಾರಣವೂ ಉಂಟು. ಅದೇನಪ್ಪ ಅಂದರೆ, ಇದ್ದಕ್ಕಿದ್ದ ಹಾಗೆ ಬಾಂಗ್ಲಾದೇಶದಲ್ಲಿ ಇದ್ದಕ್ಕಿದ್ದ ಆದಂಥ ಇದ್ದಕ್ಕಿದ್ದ ಹಾಗೆ ಆದಂಥ ದೊಡ್ಡ ವಿಪ್ಲವ, ಅದರ ಫಲಶ್ರುತಿಯಾಗಿ ಅಲ್ಲಿಯ ಪ್ರಧಾನಮಂತ್ರಿ ಭಾರತ ದೇಶಕ್ಕೆ ಬಂದದ್ದು. ಈ ಗೋಜಲುಗಳ ಮಧ್ಯೆ, ಗೊಂದಲಗಳ ಮಧ್ಯೆ ಆಗಸ್ಟ್ ಐದನೇ ತಾರೀಕು ಈ ಬಿಲ್ಲನ್ನು ಟೇಬಲ್ ಮಾಡಲಿಲ್ಲ. ಇನ್ನು ಸಮಯ ಉಳಿದಿಲ್ಲ, ಹನ್ನೆರಡನೇ ತಾರೀಕು ಮುಗಿದು ಹೋಗುತ್ತೆ ಅಂತ ನಿನ್ನೆವರೆಗೂ ನಾನು ಅಂದ್ಕೊಂಡಿದ್ದೆ. ಆದರೆ ಗುರುವಾರ ದಿವಸ ಎಂಟನೇ ತಾರೀಕು ನಿನ್ನೆ KirenRijiju ಅವರು ವಕ್ಫ್ ಬೋರ್ಡ್ ತಿದ್ದುಪಡಿಯ ನಲವತ್ತು ವಿಧೇಯಕಗಳನ್ನು ಮಂಡಿಸುವ ಮೂಲಕ ನರೇಂದ್ರ ಮೋದಿ ಅವರು ಈಗಲೂ ಮೂರನೆಯ ಟರ್ಮ್ನಲ್ಲಿಯೂ ಕೂಡ, ಮೂರನೇ ಅವಧಿಯಲ್ಲಿಯೂ ಕೂಡ ಅಷ್ಟೇ ಪ್ರಬಲವಾಗಿ ತಮ್ಮ ಆಡಳಿತವನ್ನು ಅಷ್ಟೇ ಸಮರ್ಥವಾಗಿ ಮತ್ತು ಅಷ್ಟೇ ದಿಟ್ಟತನದಿಂದ ನಿರ್ವಹಿಸ್ತಾ ಇದ್ದಾರೆ ಆಡಳಿತವನ್ನು ಅನ್ನುವುದನ್ನು ಮತ್ತೊಂದು ಸಲ ಸಾಬೀತುಪಡಿಸಿದ್ದಾರೆ. ಎಲ್ಲರೂ ಓ ಅಂತ ಕೋಲಾಹಲ ಮಾಡಿದರು. ಈ ಕಡೆ KCVenugopal ಎದ್ದು ನಿಲ್ತಾರೆ, ಇದು ಎರಡು ಧರ್ಮಗಳ ಮಧ್ಯೆ ನೀವು ಬೆಂಕಿ ಹಚ್ಚೋ ಕೆಲಸ ಮಾಡ್ತೀರಿ ಅಂತಾರೆ. ಆ ಕಡೆ ಅಸಾದುದ್ದೀನ್ ಓವೈಸಿ ಎದ್ದು ನಿಲ್ತಾರೆ, ಅವರು ಇದು ಮುಸಲ್ಮಾನರಿಗೆ ನೀವು ಮಾಡ್ತಾ ಇರುವಂಥ ಅನ್ಯಾಯ, ದ್ವೇಷದ ರಾಜಕಾರಣ ಮಾಡ್ತಾ ಇದ್ರಿ ಅಂತಾರೆ. ಈ ಕಡೆ Akhilesh yadav ಎದ್ದು ನಿಲ್ತಾರೆ, ಮುಸಲ್ಮಾನರಿಗೆ ಅನ್ಯಾಯ ಆಗಿದೆ ಅಂತಾರೆ. ಆ ಕಡೆ ಟಿ ಎಂ ಸಿ ಅವರು ಎದ್ದು ನಿಲ್ತಾರೆ. ಎಲ್ಲರೂ ಇದರ ವಿರುದ್ಧವಾಗಿ ನಿಲ್ಲದ ಹಾಗೆ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆವಾಗ KirenRijiju ಅವರು ಒಂದೊಂದಾಗಿ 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 ಯಾಕೆ ಈ ತಿದ್ದುಪಡಿಗಳನ್ನು, ಈ ವಿಧೇಯಕವನ್ನು ತರ್ತಾ ಇದ್ದೀವಿ ಅನ್ನೋದನ್ನು ಹೇಳ್ತಾರೆ. ತುಂಬ ಇಂಟ್ರೆಸ್ಟಿಂಗ್ ಆಗಿ ಹೇಳ್ತಾರೆ. ಕೆಲವೇ ಕ್ಷಣಗಳಲ್ಲಿ, ಒಂದೆರಡು ನಿಮಿಷದಲ್ಲಿ ಅದರ ಒಟ್ಟು ಸಾರವನ್ನು ಹೇಳ್ಬಿಡ್ತೀನಿ. ಯಾಕೆಂದರೆ ಬಹಳ ಸುದೀರ್ಘವಾದಂಥದ್ದು, ನಲವತ್ತು ತಿದ್ದುಪಡಿಗಳಿದ್ದಾವೆ, ಅಷ್ಟಕ್ಕೂ ಅಷ್ಟು ಸೆಕ್ಷನ್ಗಳಿದ್ದಾವೆ, ಅಷ್ಟು ಅನುಚ್ಛೇದಗಳಿದ್ದಾವೆ. ಅದನ್ನ ಹೇಳಿದ್ರೆ ಬಹಳ ಗೊಂದಲ ಆಗತ್ತೆ ಮತ್ತು ನಮ್ಗೆ ಅಷ್ಟು ಅಗತ್ಯ ಇಲ್ಲ. ಅದು ಒಟ್ಟು ಏನು ತಾತ್ಪರ್ಯ ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಒಂದಷ್ಟು ಎಕ್ಸ್ಪ್ಲೇನ್ ಮಾಡ್ತೇನೆ, ಯಾಕೆಂದರೆ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ. ವಕ್ಫ್ ಅಂದರೆ ದಾನ ಅಂತ. ದಾನದ ಬೋರ್ಡ್ ಇದು. ದಾನ ಯಾರಿಗೆ? ಅಲ್ಲಾಹನಿಗೆ ಕೊಡಮಾಡುವಂಥ ದಾನ ಅಂತ. ಅದನ್ನು ನಿರ್ವಹಿಸಲಿಕ್ಕಾಗಿ ಒಂದು ಬೋರ್ಡು. ಅದು ಈ ದೇಶದಲ್ಲಿ ಮೂವತ್ತೆರಡು ಈ ರೀತಿಯ ಬೋರ್ಡ್ಗಳಿದ್ದಾವೆ. ಅದರ ಮೇಲೆ ಒಂದು ಸೆಂಟ್ರಲ್ ಬೋರ್ಡ್ ಅಂತ ಇದೆ. ಎರಡು ಸಾವಿರದ ಒಂಬತ್ತರವರೆಗೂ ಈ ವಕ್ಫ್ ಬೋರ್ಡ್ಗಳಲ್ಲಿ ನಾಲ್ಕು ಲಕ್ಷ ಎಕರೆ ಆಸ್ತಿ ಇತ್ತು. ನಾಲ್ಕು ಲಕ್ಷ ಎಕರೆ, ಯಾವುದೋ ಹೊಲ ಗದ್ದೆ ಅಲ್ಲ, ಕಮರ್ಷಿಯಲ್ ಪ್ರಾಪರ್ಟೀಸು, ಬಹಳ ಅತ್ಯಂತ ಪ್ರಮುಖವಾದಂಥ ಪ್ರದೇಶಗಳಲ್ಲಿದ್ದಂಥವು, ಹೆಚ್ಚಾಗಿ ನಗರ ಪ್ರದೇಶದಲ್ಲಿದ್ದವು, ಅದಿಲ್ಲ ಅಂದರೆ ಹೈವೇನಲ್ಲಿದ್ದಂಥವು.
ಎರಡು ಸಾವಿರದ ಒಂಬತ್ತಕ್ಕೆ ನಾಲ್ಕು ಲಕ್ಷ ಎಕರೆ ಇದ್ದಂಥ ಈ ಆಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಎಷ್ಟಾಗಿತ್ತು ಗೊತ್ತಾ? ಅದು ಹತ್ತು ಲಕ್ಷ ಎಕರೆ ಆಗಿತ್ತು. ನಾಲ್ಕು ಲಕ್ಷ ಇದ್ದದ್ದು ಕೇವಲ ಹದಿನೈದು ವರ್ಷಗಳ ಅವಧಿಯಲ್ಲಿ ಹತ್ತು ಲಕ್ಷ ಎಕರೆ ಆಗತ್ತೆ. ಅದರ ರೆವಿನ್ಯೂ ಎಷ್ಟು ಬರ್ತಾ ಇದೆ ಅಂತ ಕೇಳ್ಬೇಕು ನೀವು. ಇದರ ರೆವಿನ್ಯೂ ಬರುತ್ತೆ ಕೇವಲ ನೂರ ಅರವತ್ತ್ಮೂರು ಕೋಟಿ ರೂಪಾಯಿಗಳು. ಬರಬೇಕಾಗಿದ್ದೆಷ್ಟು? ಬರಬೇಕಾಗಿದ್ದು ಪ್ರತಿ ವರ್ಷ ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳ ಆದಾಯ ಆಗಬೇಕು. ಆದರೆ ಇದಕ್ಕೆ ಲೆಕ್ಕ ಇಲ್ಲ, ಪತ್ರ ಇಲ್ಲ, ಇದನ್ನು ಯಾರು ನೋಡ್ಕೊಳ್ಳೋರಿಲ್ಲ, ಇದನ್ನು ಸೆಂಟ್ರಲೈಸ್ ಮಾಡಿಲ್ಲ ಮತ್ತು ಇದಕ್ಕೆ ಸರಿಯಾದಂಥ ಯಾವುದೇ ರೀತಿ ಆಡಳಿತ ನಿರ್ವಹಣೆ ಇಲ್ಲ. ಎಲ್ಲರ ಗುರಿ ಇದ್ದದ್ದು ಆ ಬೋರ್ಡ್ನಲ್ಲಿ ಟ್ರಸ್ಟಿ ಆಗಬೇಕು, ಟ್ರಸ್ಟಿಯಾಗಿ ಆಸ್ತಿಗಳನ್ನು ಹೊಡಿಬೇಕು. ಹೇಗೆ ಅಮಾನತುಲ್ಲಾ ಖಾನ್ ಮೇಲೆ ಬಹಳ ದೊಡ್ಡದಂಥ ಭ್ರಷ್ಟಾಚಾರ ಆರೋಪ ಆಗಿದೆಯೋ ಅದೇ ರೀತಿ ದೇಶಾದ್ಯಂತ ಯಾರು ಅಶ್ರಫಿಗಳು ಅಂತ ಇದಾರಲ್ಲ, ಅಶ್ರಫ್ ಅಂತಂದ್ರೆ ಈ ಮುಸಲ್ಮಾನರಲ್ಲಿ ಸ್ವಲ್ಪ ಎತ್ತರದ ಸ್ತರದಲ್ಲಿರುವಂಥ ಜನ, ಅವರು ಈ ಆಸ್ತಿಗಳನ್ನು ಹೊಡ್ಕೋತಾರೆ, ಹೊಡ್ಕೊಂಡು ಅದನ್ನು ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳನ್ನು ಕಟ್ತಾರೆ, ಕಟ್ಟಿ ಅದರ ಬಾಡಿಗೆಯನ್ನು ಎಲ್ಲವನ್ನು ತಗೋತಾರೆ. ಇದು ಯಾವುದು ಲೆಕ್ಕಕ್ಕೆ ಬರ್ತಾ ಇರೋದಿಲ್ಲ. ಇದನ್ನು ಹೇಳಿದ್ದು ಬೇರೆ ಯಾರು ಅಲ್ಲ, ಇದನ್ನ ಈ ರೀತಿ ಹೇರಾಪೇರಿ ಇದೆ ಅಂತ ಹೇಳಿದ್ದು ಸಾಚಾರ್ ಸಚ್ಚಾರ್ ಸಮಿತಿ ವರದಿಯನ್ನು ಬರುತ್ತೆ. ಒಂಬತ್ತು ಮಾರ್ಚ್ ಎರಡು ಸಾವಿರದ ಐದಕ್ಕೆ ಒಂದು ವರದಿಯನ್ನು ಕೊಡ್ತಾರೆ. ಸಚ್ಚರ್ ಸಮಿತಿ ಅಂತ ಕಾಂಗ್ರೆಸ್ ಮಾಡುತ್ತೆ, ಮಾಡಿ ವರದಿಯನ್ನು ಕೇಳುತ್ತೆ, ಮುಸಲ್ಮಾನರ ಸ್ಥಾನಮಾನ ಏನಿದೆ ಈ ದೇಶದಲ್ಲಿ ಅಂತ. ಆವಾಗ ಅವ್ರು ಹೇಳ್ತಾರೆ, ದಲಿತರಿಗಿಂತ ಅತ್ಯಂತ ನಿಕೃಷ್ಟವಾದಂತಹ ಸ್ಥಿತಿಯಲ್ಲಿದ್ದಾರೆ ಮುಸಲ್ಮಾನರು ಈ ದೇಶದಲ್ಲಿ. ನೋಡಿ, ಕಾಂಗ್ರೆಸ್ ಅಧಿಕಾರ ಮಾಡಿ ಐವತ್ತು ವರ್ಷ ಅಧಿಕಾರ ಮಾಡಿರತ್ತೆ, ಅದು ಹೇಳತ್ತೆ, ಅವರದೇ ಸಮಿತಿ ವರದಿಯನ್ನು ಕೊಡತ್ತೆ, ಯಾವುದೇ ರೀತಿಯದಾದಂಥ ಸೌಲಭ್ಯಗಳಿರಲಾರ್ದಂಥ ವಂಚಿತ ಯಾವುದಾದ್ರೂ ಇದ್ರೆ ಅದು ಮುಸಲ್ಮಾನರು ಅಂತ. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ವಕ್ಫನ್ನ ತಿದ್ದುಪಡಿ ತಂದದ್ದು ಮೊದಲೇ ಬಾರಿಗೆ ನೆಹರು ಅವರು. ಅದಾದ್ಮೇಲೆ ನಿರಂತರವಾಗಿ ಇದರ ಕುರಿತಾಗಿ ತಿದ್ದುಪಡಿ ಮಾಡ್ತಾನೆ ಬಂದರು. ಅತಿ ಹೆಚ್ಚು ಇದಕ್ಕೆ ಒತ್ತು ಕೊಟ್ಟು ಅವ್ರಿಗೆ ಇನ್ನಿಲ್ಲದ ಹಾಗೆ ಅವರಿಗೆ ಪರಮಾಧಿಕಾರ ಕೊಟ್ಟದ್ದು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನರಸಿಂಹರಾವ್ ಅವರು. ಅವರೇನು ಮಾಡಿದ್ರು, ಈ ದೇಶದ ನ್ಯಾಯಾಂಗ ವ್ಯವಸ್ಥೆಗಿಂತ ದೊಡ್ಡದಾದಂಥ ಶಕ್ತಿಯನ್ನಾಗಿ ಬೆಳೆಯಲಿಕ್ಕೆ ಬಿಟ್ಟದ್ದು ಯಾರಾದರೂ ಇದ್ರೆ ಅದು ನರಸಿಂಹರಾವ್, ಪಿ ವಿ ನರಸಿಂಹರಾವ್ ಅವರು. ಅವ್ರೇನು ಮಾಡ್ತಾರೆ ಅಂದರೆ, ಇದ್ದಕ್ಕಿದ್ದ ಹಾಗೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಈ ವಕ್ಫ್ ಟ್ರಿಬ್ಯುನಲ್ ಅಂತ ಏನಿದೆಯಲ್ಲ, ಈ ವಕ್ಫ್ ಟ್ರಿಬ್ಯುನಲ್ಗೆ ಒಂದು ಪವರ್ ಕೊಡ್ತಾರೆ. ಏನು ಪವರ್ ಅದು? ಯಾರಾದರೂ ವಕ್ಫ್ ಬೋರ್ಡ್ನವರು ಒಂದು ಆಸ್ತಿಯನ್ನು ತೆಗೆದುಕೊಂಡ ಸಂದರ್ಭದಲ್ಲಿ ಅದರ ಕುರಿತಾಗಿ ಏನೇ ವ್ಯಾಜ್ಯಗಳಿದ್ದರೂ ಅದು ವಕ್ಫ್ ಟ್ರಿಬ್ಯುನಲ್ಲಿಯೇ ತೀರ್ಮಾನ ಆಗಬೇಕೇ ವಿನಃ ನೀವು ಯಾವುದೇ ಹೈಕೋರ್ಟ್ಗೋ ಸುಪ್ರೀಂ ಕೋರ್ಟ್ಗೋ ಎಲ್ಲಿ ಹೋಗಕೂಡದು, ಹೋಗ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಯಾವುದೇ ರೀತಿಯ ಪವರ್ ಇಲ್ಲ. ಆ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಮುಸಲ್ಮಾನರನ್ನು ಬಿಟ್ಟರು ಬೇರೆ ಯಾರೂ ಇರೋದಿಲ್ಲ. ಯಾರು ಆಸ್ತಿಯನ್ನು ಹೊಡ್ಕೊಂಡಿರ್ತಾರೋ ಅವರೇ ಇದಕ್ಕೆ ನ್ಯಾಯವನ್ನು ಕೊಡಬೇಕಾದಂಥದ್ದು. ಇನ್ನು ಆಸ್ತಿಯನ್ನು ತೆಗೆದುಕೊಳ್ಳುವುದು ಹೇಗೆ? ಆಸ್ತಿಯನ್ನು ತೆಗೆದುಕೊಳ್ಳುವುದು ಹೇಗೆ ಅಂತಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನರಸಿಂಹರಾವ್ ಮಾಡಿದ್ದು ಹೇಗೆ ಅಂದರೆ, ವಕ್ಫ್ನವರು ಈ ಆಸ್ತಿ ನಮ್ಮದು ಅಂತ ತೀರ್ಮಾನ ಮಾಡಿ ಇದನ್ನು ನಮ್ಮದು ಅಂತ ಬರ್ಕೊಂಡ್ಬಿಟ್ರೆ ಅದು ಅವರ ಆಸ್ತಿ ಆಗಿಬಿಡುತ್ತೆ. ಒಂದು ಸಣ್ಣ ಉದಾಹರಣೆ ಏನಂದ್ರೆ, ಇಸ್ಲಾಂ ಧರ್ಮ ಬಂದದ್ದು ಸಾವಿರದ ನಾನ್ನೂರು ವರ್ಷಗಳ ಹಿಂದೆ, ಆರನೇ ಶತಮಾನ.
ಸಾವಿರದ ಐನೂರು ವರ್ಷಗಳಿಗಿಂತ ಹಳೆಯದಾದಂಥ ಒಂದು ದೇವಸ್ಥಾನ ತಿರುಚನಾಪಳ್ಳಿಯಲ್ಲಿ, ತಮಿಳುನಾಡಿನಲ್ಲಿ. ಆ ಹಳ್ಳಿ ಇಡೀ ಹಳ್ಳಿಗೆ ಹಳ್ಳಿಯೇ ವಕ್ಫ್ ಆಸ್ತಿ ಅಂತೇಳಿ ಬರ್ಕೊಂಡ್ಬಿಟ್ಟಿದ್ದಾರೆ. ಧರ್ಮವೇ ಹುಟ್ಟಿರಲಿಲ್ಲ, ವಕ್ಫ್ ಅನ್ನುವಂಥ ಕಲ್ಪನೆ ಇರಲಾರದ ದಿನಗಳಲ್ಲಿ ಸಾವಿರದ ಐನೂರು ವರ್ಷಗಳ ಹಳೆಯ ದೇವಸ್ಥಾನ ಮತ್ತು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಜಮೀನುಗಳು ಇಡೀ ಹಳ್ಳಿಯನ್ನು ನುಂಗಿ ನೀರು ಕುಡಿಯಲಾಗಿತ್ತು ವಕ್ಫ್ ಬೋರ್ಡು. ಒಬ್ಬ ಅಮೆರಿಕಾದಿಂದ ಬರ್ತಾರೆ ಆ ಊರಿಗೆ, ಆ ಊರಿನ ಹಿರಿಯರ ಆಸ್ತಿ ಆತನ ಹೆಸರಲ್ಲಿ ಅವನಿಗೆ ಇರುತ್ತೆ. ಅದನ್ನು ಮಾರಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಅದರ ದಾಖಲಾತಿಗಳನ್ನು ತಹಶೀಲ್ದಾರ್ ಆಫೀಸ್ ಹೋಗಿ ವಿಲೇಜ್ ಅಕೌಂಟೆಂಟ್ ಹತ್ರ ಎಲ್ಲ ಕಡೆ ಹೋದರೆ ಇದು ನಿಮ್ಮ ಆಸ್ತಿ ಅಲ್ಲ, ನಿಮ್ಮ ಹೆಸರಲ್ಲಿ ಇಲ್ವೇ ಇಲ್ಲ ಅಂತ ಹೇಳ್ತಾರೆ. ನೋಡಿದರೆ ವಕ್ಫ್ ಹೆಸರಲ್ಲಿದೆ ಅಂತ ಆಗತ್ತೆ. ವಕ್ಫ್ ಬೋರ್ಡು ಹುಟ್ಟುವುದಕ್ಕಿಂತ ಮುಂಚೆ ಅಲ್ಲ, ಇಸ್ಲಾಂ ಧರ್ಮ ಹುಟ್ಟುವುದಕ್ಕಿಂತ ಮುಂಚೆ ಇರುವಂಥ ಊರು, ಆ ಊರಿನ ದೇವಸ್ಥಾನ ಎಲ್ಲವೂ ವಕ್ಫ್ ಆಸ್ತಿ ಆಗಿರುತ್ತೆ. ಅಷ್ಟೇ ಅಲ್ಲ, ನಿಮ್ಗೆ ಅರವಿಂದ್ ಕೇಜ್ರಿವಾಲ್ ಹೇಳಿರೋ ಮಾತು ನೆನಪಿರಬೇಕು. ಏನು ಇವತ್ತು ಮುಖೇಶ್ ಅಂಬಾನಿ ಅವರ ಮನೆ ಇದೆಯಲ್ಲ, ಆ ಅಂಟಿಲಿಯಾ ಬಿಲ್ಡಿಂಗ್ ಇದೆಯಲ್ಲ, ಅದು ಕೂಡ ವಕ್ಫ್ ಆಸ್ತಿ ಅಂತ ಹೇಳ್ತಾರೆ. ಇದಕ್ಕಿಂತ ಒಂದು ಅತಿ ಕೆಟ್ಟ ಸ್ಥಿತಿಯನ್ನು ಹೇಳ್ಬಿಡ್ತೀನಿ. ಅಲಹಾಬಾದ್ ಕೋರ್ಟ್ ಏನಿದೆಯಲ್ಲ, ಆ ಕೋರ್ಟಿನ ಆವರಣ ಏನಿದೆ ಅದು ವಕ್ಫ್ ಬೋರ್ಡ್ ಹೆಸರಲ್ಲಿದೆ, ಅದರದೀಗ ವ್ಯಾಜ್ಯ ನಡೀತಾ ಇದೆ. ರಾಷ್ಟ್ರಪತಿ ಭವನ ವಕ್ಫ್ ಆಸ್ತಿ ವಕ್ಫ್ ಆಸ್ತಿಯಾಗಿದೆ. ದಿಲ್ಲಿಯ ಒಂದು ನೂರ ಇಪ್ಪತ್ತ್ಮೂರು ಪ್ರಮುಖ ಆಸ್ತಿಗಳನ್ನು ವಕ್ಫ್ ಹೆಸರಿಗೆ ಹಸ್ತಾಂತರ ಮಾಡಿದ್ದಾರೆ ಸ್ವತಃ ಮನಮೋಹನ್ ಸಿಂಗ್ ಅವರು ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಗೆ ಸ್ವಲ್ಪ ದಿವಸ ಮುಂಚೆ. ಇದೇ ರೀತಿ ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ನಾಲ್ಕು ಲಕ್ಷ ಇದ್ದಂಥದ್ದು, ನಾಲ್ಕು ಲಕ್ಷ ಎಕರೆ ಇದ್ದಂಥದ್ದು ಈಗ ಹತ್ತು ಲಕ್ಷ ಎಕರೆ ಆಗಿದೆ. ಹತ್ತು ಲಕ್ಷ ಎಕರೆ ಅಂದರೆ ಯಾವುದೋ ಒಂದು ಒಂದು ಐವತ್ತು ಐರೋಪ್ಯ ರಾಷ್ಟ್ರಗಳಿಗಿಂತ ದೊಡ್ಡದಾದಂಥ ಜಾಗವನ್ನು ಈ ದೇಶದಲ್ಲಿ ವಕ್ಫ್ ಒಳ ಹೊಂದಿದೆ. ಹೊಂದಿರುವಂಥದ್ರ ಮೇಲೆ ಈಗ ಏನು ಮಾಡಲಾಗ್ತಾ ಇದೆ? ಈಗ ಬಹಳ ಸಿಂಪಲ್ ಆಗಿ ಹೇಳ್ತಾರೆ KirenRijiju ಅವರು ಈ ಒಂದಿಷ್ಟು ಮಾತುಗಳನ್ನ ಹೇಳ್ತಾರೆ ನೋಡಿ. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಮೊದಲೇ ಬಾರಿಗೆ ಜವಾಹರ್ಲಾಲ್ ನೆಹರು ಇದಕ್ಕೆ ಅಮೆಂಡ್ಮೆಂಟ್ ತಂದರು. ಅದಾದ ಮೇಲೆ ನಿರಂತರವಾಗಿ ಅಮೆಂಡ್ಮೆಂಟ್ಗಳು ಆಗ್ತಾನೆ ಬಂದು, ಹಾಗೆ ಆಗ್ತಾ ಬಂದದ್ದು ಯಾವ ಕೆಲಸವನ್ನು ನೀವು ಪರಿಪೂರ್ಣಗೊಳಿಸಲಿಲ್ಲೋ ಸಾಚಾರ ಸಮಿತಿ ಸಚಾರ ಸಮಿತಿ ಹೇಳುತ್ತೆ ಏನಂತ, ಈ ವಕ್ಫ್ ಬೋರ್ಡ್ಗೆ ಬ್ರಾಡರ್ ಬೇಸ್ ಬೇಕು, ಇಲ್ಲಿ ಭ್ರಷ್ಟಾಚಾರ ನಡಿಬಾರದು, ಇದು ಇಸ್ಲಾಂ ಧರ್ಮಕ್ಕೆ ಸೀಮಿತ ಆಗಬೇಕು ಮತ್ತು ಅವರ ಅಭಿವೃದ್ಧಿಗೆ ಬಳಸಬೇಕು ಅಂತಂದ್ರೆ ಇದನ್ನು ಸರಿಯಾಗಿ ಜೀರ್ಣೋದ್ಧಾರ ಮಾಡಬೇಕು, ವಕ್ಫ್ ಬೋರ್ಡ್ಗೆ ಸರಿಯಾದಂಥ ಒಂದಷ್ಟು ವಿಧೇಯಕಗಳ ತಿದ್ದುಪಡಿ ಆಗಬೇಕು ಅಂತ ಹೇಳ್ತಾರೆ. ಆದರೆ ಆ ಕೆಲಸವನ್ನು ಕಾಂಗ್ರೆಸ್ ಮಾಡೋದಿಲ್ಲ. KirenRijiju ಹೇಳ್ತಾರೆ ನೋಡಿ, ಮುಸ್ಲಿಂ ವಿರೋಧಿ ತಿದ್ದುಪಡಿಯನ್ನ ನಾವು ಮಾಡ್ತಾ ಇಲ್ಲ, ಅವರ ವಂಚಿತರ ಹಕ್ಕನ್ನು ಕಿತ್ಕೋತಾ ಇಲ್ಲ, ಇನ್ನಷ್ಟು ಜನರಿಗೆ ಹಕ್ಕನ್ನು ಕೊಡ್ತಾ ಇದ್ದೀವಿ. ಹೇಗೆ? ಈಗ ಮುಸಲ್ಮಾನರಲ್ಲಿ ಕೇವಲ ನೀವು ಶಿಯಾ ಶಿಯಾ ಸುನ್ನಿ ಅಂತ ಎರಡೇದ, ಶಿಯಾ ವಕ್ಫ್ ಬೋರ್ಡು, ಸುನ್ನಿ ವಕ್ಫ್ ಬೋರ್ಡು ಅಂತ. ಹಾಗಾದರೆ ಉಳಿದಂಥವರು ಬೊಹರಾ ಮುಸಲ್ಮಾನರು ಅಂತಿದ್ದಾರೆ. ಅತ್ಯಂತ ಶ್ರೀಮಂತವಾದಂಥ ಮುಸಲ್ಮಾನರು ಮುಂಬೈನಲ್ಲಿದ್ದಾರೆ. ಮೊಹಮ್ಮದ್ ಅಲಿ ರೋಡು, ಮಜ್ಜಿ ಬಂದರ್ ಹೋಗುವಂಥ ರಸ್ತೆಯಲ್ಲಿ ಎಡಭಾಗದಲ್ಲಿ ಭಾಳ ದೊಡ್ಡದು ಅವ್ರದ್ದೊಂದು ಆಸ್ಪತ್ರೆ ಇದೆ, ದೊಡ್ಡ ಮಸೀದಿ ಇದೆ, ಅವ್ರದ್ದೇ ಆದಂಥ ಕಬ್ರಸ್ಥಾನ ಇದೆ. ಅವ್ರು ನೋಡಿದ್ರೆ ನೀವು ಅವರು ವೇಷಭೂಷಣ ನೋಡಿದ್ರೆ ಯಾವುದೋ ದೇಶದಿಂದ ಇವರು ಇಲ್ಲಿಗೆ ವಲಸೆ ಬಂದವ್ರ ಥರ ಇದ್ದಾರೆ, ಬೆಳ್ಳಗಿರ್ತಾರೆ ನೋಡ್ಲಿಕ್ಕೆ ನಿಮಗೆ ಒಳ್ಳೆ ಬಿಳಿ ಬಟ್ಟೆಗಳನ್ನ ಹಾಕೋತಾರೆ, ಆ ಥರ ಬೊಹರಾ ಮುಸ್ಲಿಮರು ಅಂತವರು. ಅವರಿಗೆ ಇದರಲ್ಲಿ ಪ್ರಾತಿನಿಧ್ಯನೇ ಇಲ್ಲ, ಅವರು ಮುಸಲ್ಮಾನರಲ್ವಾ, ಅವ್ರನ್ನ ಸೇರಿಸ್ಕೋಬೇಕಲ್ವಾ, ವಕ್ಫ್ ಬೋರ್ಡ್ನಲ್ಲಿ ಅವ್ರು ಸೇರಿಸ್ಕೊಳ್ಳೋಕೆ ಆಸ್ಪದ ಆಗಬೇಕು. ಎರಡನೇದು, ವಕ್ಫ್ನಲ್ಲಿ ಮುಸಲ್ ಮಹಿಳೆಯರಿಗೆ ಆದ್ಯತೆ ಇಲ್ಲ, ಮಹಿಳೆಯರನ್ನು ನೀವು ಸೇರಿಸೋದೇ ಇಲ್ಲ, ಮಹಿಳೆಯರನ್ನು ಇದರಲ್ಲಿ ಸೇರಿಸಬೇಕು. ಅದಲ್ಲದೆ ಅಹಮದೀಯ ಮುಸಲ್ಮಾನರಿಗೆ ಇದರಲ್ಲಿ ಪ್ರಾತಿನಿಧ್ಯ ಇಲ್ಲ, ಅವ್ರನ್ನ ಸೇರಿಸಬೇಕು. ಪಶ್ಮಂಡ ಮುಸಲ್ಮಾನರಿಗೆ ಯಾವುದೇ ರೀತಿಯ ಪ್ರಾತಿನಿಧ್ಯ ಇಲ್ಲ, ಅವರು ಇದರಲ್ಲಿ ಸೇರ್ಕೋಬೇಕು. ಹೀಗಾಗಿ ಯಾರು ವಂಚಿತರಿದ್ದಾರೋ ಅವರಿಗೆ ಹಕ್ಕನ್ನು ಕೊಡುವ ಕೆಲಸವನ್ನು ಈ ತಿದ್ದುಪಡಿಯಲ್ಲಿ ಮಾಡ್ತಾ ಇದ್ದೀವಿ. ಆಮೇಲೆ ಅನುಚ್ಛೇದ ಹದಿನಾಲ್ಕನ್ನು ಎಲ್ಲರೂ ಇದರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಏನಂತ, ಸಮಾನತೆ ಹಕ್ಕು ಹೊರಟೋಗ್ಬಿಡುತ್ತೆ ಅಂತ. ಸಮಾನತೆ ಹಕ್ಕಿಗಾಗಿಯೇ ಇದನ್ನು ಮಾಡ್ತಾ ಇರೋದು. ಆಮೇಲೆ ಅನುಚ್ಛೇದ ಇಪ್ಪತ್ತೈದು ಇಪ್ಪತ್ತಾರು ಧಾರ್ಮಿಕ ಹಕ್ಕಿನ ಸ್ವಾತಂತ್ರ್ಯವನ್ನು ಕಿತ್ಕೋತೀರಿ. ಇಲ್ಲ, ಸುಪ್ರೀಂ ಕೋರ್ಟ್ನ ರೂಲಿಂಗ್ ಪ್ರಕಾರ ಈ ವಕ್ಫ್ ಬೋರ್ಡ್ನ ರೆಗ್ಯುಲೇಟರಿ ಅಥಾರಿಟಿ ಅಂತ ಏನು ಮಾಡ್ತಾ ಇದೀವೋ, ಈ ರೆಗ್ಯುಲೇಟರಿ ಅಥಾರಿಟಿ ಏನಿದೆ ಇದು ಯಾವುದೇ ರೀತಿಯ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕಿತ್ಕೊಳ್ಳೋದಲ್ಲ. ಒಂದು ಬೋರ್ಡ್ ಅಂತ ಇರುತ್ತೆ, ಆ ಬೋರ್ಡ್ಗೆ ಅದು ಪಾರದರ್ಶಕವಾಗಿರಬೇಕು, ಅದಕ್ಕೆ ಆದಂಥ ಮಾರ್ಗದರ್ಶಿ ಇರಬೇಕು, ಅದು ಈ ದೇಶಕ್ಕೆ ಉತ್ತರದಾಯಿಯಾಗಿರ್ಬೇಕು, ಏನು ಕೇಳಿದ್ರು ಗೊತ್ತಿರಬೇಕು, ಸೆಂಟ್ರಲೈಸ್ ಇರಬೇಕು, ಅದಕ್ಕೆ ಅದರದೇ ಆದ ವ್ಯವಸ್ಥೆ ಇರಬೇಕು. ಅದನ್ನು ಮಾಡಲಿಕ್ಕೆ ಮಾಡಿರುವಂಥದ್ದು. ಅದು ಹೇಳ್ತಾ ಅವ್ರು ಹೇಳ್ತಾರೆ, ಇದನ್ನು ಹೇಳ್ತಾ ಒಂದು ಮಾತನ್ನು ಹೇಳ್ತಾರೆ ಅವರು, ನೋಡಿ ನೀವು ಕಾಂಗ್ರೆಸ್ನವರು ಇದನ್ನು ತಮ್ಮ ಹಿಂದೆ ಒಂದು ಸಲ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಇದನ್ನು ಪ್ರಯತ್ನ ಮಾಡಲಾಯಿತು, ಅದಾದಮೇಲೆ ಎರಡು ಸಾವಿರದ ಐದರಲ್ಲಿ ಬಂತು, ಅದಾದಮೇಲೆ ಇದನ್ನು ಜೆ ಪಿ ಸಿಗೆ ಇಟ್ರಿ ನೀವು, ಕೆ ರೆಹಮಾನ್ ಖಾನ್ ಅವರ ಚೇರ್ಮನ್ಶಿಪ್ಪಲ್ಲಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಇಡಲಾಯಿತು. ಅದಾದಮೇಲೆ ಇದ್ರ ಬಗ್ಗೆ ನೀವು ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳೇ ಇಲ್ಲ ನೀವು. ಈಗ ನೀವು ಮಾಡಬೇಕಾದ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ, ಕಾಂಗ್ರೆಸ್ನವ್ರು ಮಾಡಬೇಕಾಗಿತ್ತಿದ್ನ ಯು ಪಿ ಎ ಸರ್ಕಾರದಲ್ಲಿ ಮಾಡ್ತೀನಿ ಅಂದರೆ ಅವಾಗೂ ಮಾಡಲಿಲ್ಲ, ಅದನ್ನು ನಾವೀಗ ಮಾಡ್ತಾ ಇದ್ದೀವಿ. ಯಾವಾಗ ಈ ಮಾತನ್ನು ಹೇಳ್ತಾರೆ ಓ ಅಂತ ಕಿರುಚಲಿಕ್ಕೆ ಶುರು ಮಾಡ್ತಾರೆ ಎಲ್ಲರೂ. ಇದು ನಿರೀಕ್ಷೆ ಮಾಡಿದಂಥದ್ದೇ. ಇಲ್ಲಿ ಒಂದು ಅಮೆಂಡ್ಮೆಂಟ್ ಭಾಳ ಚೆನ್ನಾಗಿದೆ. ಏನಪ್ಪ ಅಮೆಂಡ್ಮೆಂಟು ಅಂತಂದರೆ, ಈ ಆಸ್ತಿಯನ್ನು ಸರ್ವೆ ಮಾಡುವಂಥ ಅಧಿಕಾರ ಇದೆಯಲ್ಲ, ಆ ಸರ್ವೆ ಮಾಡುವಂಥ ಅಧಿಕಾರವನ್ನು ಅವರ ಸರ್ವೇಯರ್ ಮಾಡೋ ಹಾಗಿಲ್ಲ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರ ನೇತೃತ್ವದಲ್ಲಿ ಆಗಬೇಕು. ಆಮೇಲೆ ಎಲ್ಲ ತೀರ್ಮಾನಗಳನ್ನು ವಕ್ಫ್ ಟ್ರಿಬ್ಯುನಲ್ನಲ್ಲಿ ಮಾಡಬೇಕು ಅಂತಿತ್ತಲ್ಲ, ಇನ್ಮೇಲೆ ವಕ್ಫ್ ಟ್ರಿಬ್ಯುನಲ್ ಅಲ್ಲ, ಅದಕ್ಕೆ ಒಬ್ಬ ರಾಜ್ಯಸಭಾ ಸದಸ್ಯ, ಒಬ್ಬ ಎಂ ಪಿ, ಇಬ್ಬರು ಎಮ್ ಎಲ್ ಎ, ಇಬ್ಬರು ಮಹಿಳೆಯರು ಮತ್ತು ಅವರ ಇಬ್ಬರು ಇಸ್ಲಾಂ ಧರ್ಮೀಯರು, ಇಬ್ಬರು ಇತರೆ ಹಿಂದೂ ಮುಸಲ್ಮಾನೇತರರು ಇರುವಂಥ ಒಂದು ಕಮಿಟಿ ಇರಬೇಕು. ಆ ಕಮಿಟಿ ಯಾವುದೇ ವ್ಯಾಜ್ಯವನ್ನು ತೀರ್ಮಾನ ಮಾಡಬೇಕು. ಆಮೇಲೆ ಮುಸಲ್ಮಾನರಲ್ಲೇ ಬೇರೆ ಧರ್ಮದವರು ಇದಕ್ಕೆ ಆಸ್ತಿ ಕೊಡುವ ಹಾಗಿಲ್ಲ ವಕ್ಫ್ಗೆ. ಒಂದು ವೇಳೆ ಯಾರಾದರೂ ಕೊಡುವುದಾದರೆ ಆತ ಐದು ವರ್ಷ ಇಸ್ಲಾಂ ಧರ್ಮವನ್ನು ಪಾಲಿಸಿದವನಾಗಬೇಕು. ಇದನ್ನು ಹೇಳಿದ ಕೂಡಲೇ ಅಸಾದುದ್ದೀನ್ ಓವೈಸಿ ಕಿರ್ಚಾಡ್ಲಿಕ್ಕೆ ಶುರು ಮಾಡಿಬಿಟ್ರು. ಏನಾಗಾದ್ರೆ ಬೇರೆ ಯಾರೋ ನಮಗೆ ದಾನ ಕೊಡಬಾರ್ದ, ಹಾಗೆ ಹೀಗೆ ಕಿರ್ಚಾಡ್ಲಿಕ್ಕೆ ಶುರು ಮಾಡಿ. ನೋಡ್ರಿ, ನಿಮ್ಮ ಧರ್ಮದವರಿಗೆ ನೀವು ಆಸ್ತಿಯನ್ನು ಕೊಡುವಂಥದ್ದು, ದಾನ ಕೊಡುವಂಥ ವ್ಯವಸ್ಥೆ ಇರುತ್ತೆ. ಒಬ್ಬ ಬೇರೆ ಧರ್ಮದವನ್ನ ಮತಾಂತರ ಮಾಡಿಸಿ ಅವನ ಆಸ್ತಿ ಬರ್ಸ್ಕೊಂಡು ಬಿಟ್ಟು ಹೋಗುವಂಥದ್ದು ಬೇಕಾದಷ್ಟು ಸಾಧ್ಯತೆಗಳಿರ್ತವೆ. ಅದು ಆ ರೀತಿ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಈ ಅಮೆಂಡ್ಮೆಂಟ್ ತರಲಾಗಿದೆ ಅಂತ. ಇನ್ನು ಮುಂದೆ ಇದು ವಕ್ಫ್ ಬೋರ್ಡ್ ಅಂತ ಏನಿದೆ, ಇದು ಹಲ್ಲು ಕಿತ್ತ ಹಾವಿನಂತೆ ಆಗಿರುತ್ತೆ. ನೋಡಿದರೆ ಹಾವಿನ ಥರ ಕಾಣುತ್ತೆ, ಬುಸುಗುಡಬಹುದು, ಕಚ್ಚಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಅದ್ಭುತವಾದಂಥ ಕೆಲಸವನ್ನು ನರೇಂದ್ರ ಮೋದಿ ಸರ್ಕಾರ ಮಾಡಿದೆ. ಅಚ್ಚರಿ ಅಂದರೆ ಇದಕ್ಕೆ ಈ ಕಡೆ ಜೆ ಡಿ ಯುನು ಸಪೋರ್ಟ್ ಮಾಡ್ತಾ ಇದೆ, ಈ ಕಡೆ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡುನು ತ ತೆಲುಗು ದೇಶವನ್ನು ಸಪೋರ್ಟ್ ಮಾಡ್ತಾ ಇದೆ. ವಿಪಕ್ಷದವರು ಯಥಾ ಪ್ರಕಾರ ಕೋಲಾಹಲ ಮಾಡ್ತಾರೆ. ಟೇಬಲ್ ಮಾಡಿದ್ದು ಪಾಸ್ ಆಗೇ ಆಗತ್ತೆ, ಅನುಮಾನವೇ ಇಲ್ಲ. ವಕ್ಫ್ ಬೋರ್ಡ್ಗೆ ಯಾವ ತಿದ್ದುಪಡಿ ತರಬೇಕಾಗಿತ್ತೋ ಆ ತಿದ್ದುಪಡಿ ತರುವಲ್ಲಿ ನರೇಂದ್ರ ಮೋದಿ ಸರ್ಕಾರ ಯಶಸ್ವಿ ಆಗ್ತಾ ಇದೆ. ಅಭಿನಂದನೆಗಳನ್ನು ಸಲ್ಲಿಸದೆ ಇನ್ನೇನಂತ ಹೇಳಿ ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.